Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬೇಲನ ಎದ್ದ ಹೊಲ ಮೇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಹಿರಿಯರ ಕೆಲವೊಂದು ಮಂದಿ ಶಾಸ್ತ್ರ ಮಾಡಿರ್ತಾರೆ. ಆ ಶಾಸ್ತ್ರಗಳು ಯಾವೂ ಸುಳ್ಳಾಗಿಲ್ಲ. ಇವತ್ತು ಎಲ್ಲಮ್ಮ ತಾಯಿ ಒಂದಲ್ಲಿ ಲಕ್ಷಾಂತರ ಜನ ಭಕ್ತಿ ಭಾವದಿಂದ ಬಂದ ತಾವು ಬೇಡ್ಕೊಂಡಿದ್ದಕ್ಕೆ ಕಾಣಿಕೆ ಅರ್ಪಣೆ ಮಾಡಿ ಆಶೀರ್ವಾದ, ತಾಯಿಯ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಎಲ್ಲಮ್ಮ ತಾಯಿ ಪ್ರಸಿದ್ಧ ದೇವಸ್ಥಾನ, ಅಲ್ಲಿ ಒಂದು ಜಾಗೃತ ದೇವಸ್ಥಾನ. ಆದ್ರೆ ನಮ್ಮ ಆಡಳಿತ ವ್ಯವಸ್ಥೆ ಯಾವ ರೀತಿ ಐತೆ ಅನ್ನೋದನ್ನು ಇದು ಹೊರಗೆ ಹಚ್ಚುವಂಥ ಕಾಲ ಬಂದೈತಿ. ಜನಸಾಮಾನ್ಯರದ ಯಾವುದೇ ಇಲಾಖೆದ್ದ ಕೆಲವೊಂದು ಅಧಿಕಾರಿಗಳು ಏನೇ ಮಾಡಿದ್ರು ಮುಚ್ಚಿ ಹೋಗ್ತಾವ. ಆದ್ರೆ ಒಂದು ಈ ಪ್ರಸಿದ್ಧ ಯಾತ್ರಾ ಸ್ಥಳದೊಳಗೆ 1-1.5 ವರ್ಷದ ಹಿಂದೆ CC camera ಹಾಕಾಕ 50 ಲಕ್ಷ ರೂಪಾಯಿ ಖರ್ಚು ಹಾಕಿದಾರೆ. ಯಾಕಂದ್ರೆ Garddi Gammath ಯಾವಾಗೂ ಮಾತಾಡಬೇಕಾದ್ರೆ ಹಂಗೆ ಮಾತಾಡೋದಿಲ್ಲ, ಅವಶ್ಯನೂ ಇತ್ತದ ಅಲ್ಲಿ CC camera ಹಾಕಬೇಕಾದ್ರೆ. ಇವತ್ತು ನಾಳೆ ಭರತ್ ಹುಣ್ಣಿಮೆ, ಲಕ್ಷಾಂತರ ಜನ ಬರ್ತಾರ. ಇವತ್ತು ನಿನ್ನೆ ಬಹುತೇಕ SP DC ಅವರ ವಿಸಿಟ್ ಮಾಡಿದಾರೆ, ಇಂದು ಹೊಂಟಾರ. ಆದ್ರೆ ಈ 50 ಲಕ್ಷದ CC camera ಎಷ್ಟು ಬರ್ತಿದ್ದು, ಎಲ್ಲೆಲ್ಲಿ ಕುಣ್ಸಿದಾರು ಇನ್ಸ್ಟಾಲ್ ಮಾಡಿದ್ದಕ್ಕೆ, ಮತ್ತು ಕಂಪ್ಲೀಷನ್ ನಾವು ಮುಟ್ಟಿದಾವೋ ಇಲ್ಲೋ, ಎಲ್ಲೆಲ್ಲಿ ಕುಂತಿದ್ದು ಅನ್ನೋದು ಮಾನ್ಯ ಬೆಳಗಾವಿಯ ದಕ್ಷ SP ಅವರಾದಂಥ ಈ ಡಾಕ್ಟರ್ ಭೀಮಾಶಂಕರ್ ಅವರ ಹುಡುಕ್ಯಾಡ್ಬೇಕು. ಯಾಕಂದ್ರೆ ಜಿಲ್ಲಾಧಿಕಾರಿಯನ್ನು ಅವರು ಯಾವ ಏಜೆನ್ಸಿ ಕೊಟ್ಟಿದ್ರು, ಇವತ್ತು ಆ CC ಕ್ಯಾಮ್ರಾಗಳು ಎಲ್ಲೆಲ್ಲಿದಾವು, ಕೆಲಸ ಮಾಡತ್ತಾವೋ ಇಲ್ಲೋ, ಒಂದು ವರ್ಷದಾಗ ಎಲ್ಲೆಲ್ಲಿ ಕುಣ್ಸಿದ್ರು, ಯಾವ ಇಂಜಿನಿಯರ್ ಬಂದು ಅವ್ನು ಕುಣ್ಸಿದ್ದ, ಏನು ತುಡುಗಾಗಿದಾವು. ನಮ್ಮ ನಿನ್ನೆ ಬಂದ ಮ್ಯಾಗ ಭಾಳಷ್ಟು ಜನ ಹುಡುಕ್ಯಾಡಕ್ಕೆ ಶುರು ಮಾಡಿದಾರೆ ಅವರು CC camera ಎಲ್ಲೆಲ್ಲಿದ್ದು ಅಂತೇಳಿ. ಅದಕ್ಕೆ ಮಾನ್ಯ ಭೀಮಾಶಂಕರ್ ಗುಳೇದವ್ರೆ, ಅದಕ್ಕೆ ದಯಮಾಡಿ DC ಅವರ ಈ 50 ಲಕ್ಷದ CC ಕ್ಯಾಮ್ರಾಗಳ ಎಲ್ಲಿ ಅದಾವು, ತುಡುಗಾಗಿದಾವು ಅದಾವು ಅನ್ನೋದನ್ನ ಅಲ್ಲಿ ಭಕ್ತರಿಗೆ ತೋರಿಸ್ಬೇಕು, ಅಲ್ಲಿಯ ಪ್ರಜ್ಞಾವಂತರಿಗೆ ತೋರಿಸ್ಬೇಕು. ಇದಲ್ದನ ಈಗ 100 ಕೋಟಿ ರೂಪಾಯಿದೊಂದು ಎಸ್ಟಿಮೇಟ್ ತಯಾರು ಮಾಡತ್ತಾರ ಆ ಯಲ್ಲಮ್ಮಗುಡ್ಡ ಪ್ರಾಧಿಕಾರದಿಂದ. ಈ ಒಂದು 3.5 ಕೋಟಿ ರೂಪಾಯಿ ತರಾಂತುರಿ ಒಳಗೆ ತೆಗ್ದಿದ್ದನ್ನ ಈ ಯಲ್ಲಮ್ಮ ಏನು ಪ್ರಾಧಿಕಾರದ ಕೆಲಸದೊಳಗೆ ಅವನು ಕೆಲಸ ಹಾಕಿ ಅದು ಬೇನಾಮಿಯಾಗಿ ಆ ಕೆಲಸ ಆಗಬಾರ್ದು. ಯಾಕಂದ್ರೆ ಹುಂಡಿ ರೊಕ್ಕ ಅದು, ಅದನ್ನು ಯಾವಾಗಾದರೂ ಉಪಯೋಗ ಮಾಡ್ಕೊಳಕ್ಕೆ ಬರ್ತೈತೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳೇ, ಒಂದು ಸ್ವಲ್ಪ ಗಮನ ಕೊಡ್ರಿ. ಯಲ್ಲಮ್ಮ ತಾಯಿ ಬಹಳ ಜಾಗೃತ ದೇವಸ್ಥಾನ. ಫಸ್ಟ್ ಅದಕ್ಕೆ ಗುಳೇಶ್ ಸಾಹೇಬ್ ಅವ್ರಿಗೆ 50 ಲಕ್ಷದ ಟಿವಿಯನ್ನು ಒಂದು ಪ್ರಾಮಾಣಿಕವಾಗಿ ಹುಡುಕು ಪ್ರಯತ್ನ ಮಾಡಬೇಕು. ಅವ್ರು ಯಾರ ಕಳ್ಳರಿದ್ರು, ತುಡುಗರಿದ್ರು, ಅದನ್ನು ಹಿಡಿದಕ್ಕೆ ಸೀಸ್ ಮಾಡಿಸಿ ಅವನು ತಂದು ಯಲ್ಲಮ್ಮ ಗುಡ್ಡದಾಗ ಹಚ್ಚುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಬೆಳಗಾವಿ ಜಿಲ್ಲಾ ಜನತೆ ತಮ್ಮ ಮ್ಯಾಗ ಭರವಸೆ ಇಟ್ಟೈತಿ. ಅದನ್ನು ಕೂಡಲೇ ಈ ಒಂದು 3.5 ಕೋಟಿದ ಜಿಲ್ಲಾಧಿಕಾರಿಗಳು ವಿಚಾರ ಮಾಡಬೇಕು ಅದನ್ನು. ಯಾಕಂದ್ರೆ ಪ್ರಾಧಿಕಾರ ರೊಕ್ಕದೊಳಗೆ ಅದನ್ನು ಖರ್ಚು ಹಾಕೋದು ಸರಿ ಆಗೋದಿಲ್ಲ ಅಂತ ಅಲ್ಲಿ ಮಂದಿ ಹೇಳಿದೆವು. ಇಬ್ಬರು ದಕ್ಷರು, ಪ್ರಾಮಾಣಿಕರು, ಒಂದು ತಮಗೆ ಸಲಹಾ ಕೊಡತ್ತೇವು. ಅದನ್ನು ಯಾರ ಅದ್ರ ಹಿಂದಿದ್ರೂ ಅದನ್ನು ಪತ್ತೆ ಹಚ್ಚಿ ಸರಿ ಮಾಡ್ಬೇಕಂತ Garddi Gammath ನಿಮ್ಗೆ ವಿನಂತಿನೂ ಮಾಡ್ತೈತಿ, ಆಗ್ರಹನೂ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.